ಪುರಾಣ ಕತೆ. ರಾಮನಿಂದಾಗಿ ಶಾಪಗೊಂಡಿತು ಪವಿತ್ರ ಸರಯೂ ನದಿ. ನದಿಗೆ ಶಾಪವನ್ನು ನೀಡಿದವರಾರು? ಅಯೋಧ್ಯೆಯಲ್ಲಿ ರಾಮನ ಜೀವನಕ್ಕೆ ಸಂಬಂಧಿಸಿದ ಪ್ರಮುಖ ಸ್ಥಳಗಳಲ್ಲಿ ಸರಯೂ ನದಿ ಕೂಡ ಒಂದು. ರಾಮನ ವನವಾಸಕ್ಕೆ ಮತ್ತು ಮರಣಕ್ಕೆ ಸಾಕ್ಷಿಯಾಗಿರುವ ಸರಯೂ ನದಿಯ ಬಗ್ಗೆ ತಿಳಿದುಕೊಳ್ಳದಿದ್ದರೆ ಅಯೋಧ್ಯೆಯಲ್ಲಿನ ಸ್ಥಳಗಳ ಬಗ್ಗೆ ತಿಳಿದುಕೊಂಡರೂ ಪ್ರಯೋಜನವಿಲ್ಲ. ಸರಯೂ ನದಿಯನ್ನು ಶಾಪಗ್ರಸ್ತ ನದಿಯೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಸರಯೂ ನದಿಯ ನೀರನ್ನು ಪೂಜಾ ಕಾರ್ಯಗಳಿಗೆ ಬಳಸಲಾಗುವುದಿಲ್ಲ. ಹಾಗಾದರೆ ಸರಯೂ ನದಿಗೆ ನೀಡಿದ ಶಾಪವಾದರೂ ಏನು? ನದಿಗೆ ಶಾಪವನ್ನು ನೀಡಿದವರಾರು? ತಿಳಿದುಕೊಳ್ಳೋಣ. ಶ್ರೀರಾಮನ ಅವತಾರಕ್ಕೆ ಮತ್ತು ಆತನ ಮರಣಕ್ಕೆ ಸಾಕ್ಷಿಯಾದ ಸರಯೂ ನದಿಯು ಕೈಲಾಸ ಎಂಬಲ್ಲಿದೆ. ಈ ನದಿಯ ಕುರಿತು ವಿವರಣೆಯನ್ನು ಮತ್ಸ್ಯ ಪುರಾಣದ 121ನೇ ಅಧ್ಯಾಯದಲ್ಲಿ ಮತ್ತು ವಾಲ್ಮೀಕಿ ರಾಮಾಯಣದ 24ನೇ ಸರ್ಗದಲ್ಲಿ ಕಂಡುಬರುತ್ತದೆ. ಭಗವಾನ್ ಶ್ರೀರಾಮನು ಅಯೋಧ್ಯೆ ರಾಜ್ಯವನ್ನು ಆಳಿದ್ದು ಇದೇ ನದಿಯ ಪಕ್ಕದಲ್ಲಿ. ಭಗವಾನ್ ವಿಷ್ಣು ತನ್ನ ರಾಮನ ಅವತಾರವನ್ನು ಸಮಾಪ್ತಿಗೊಳಿಸಿದ್ದು ಇದೇ ನದಿಯ ದಡದಲ್ಲಿ. ವಾಮನ ಪುರಾಣದ 13ನೇ ಅಧ್ಯಾಯದಲ್ಲಿ, ಬ್ರಹ್ಮಪುರಾಣದ 19ನೇ ಅಧ್ಯಾಯದಲ್ಲಿ ಮತ್ತು ವಾಯುಪುರಾಣದ 45ನೇ ಅಧ್ಯಾಯದಲ್ಲಿ ಗಂಗಾ, ಯಮುನಾ, ಗೋಮತಿ, ಸರಯು ಮತ್ತು ಸರಸ್ವತಿ ನದಿಗಳು ಹಿಮಾಲಯದಿಂದ ಹರಿದು ಬಂದ ನದಿಗಳೆಂದು ಉಲ್ಲೇಖಿಸಲಾಗಿದೆ. ಕೈಲಾಸ ಮಾನಸ ಸರೋವರದಿಂದ ಹರಿದು ಬಂದ ಸರಯೂ ನದಿಯ ಹರಿವು ಕೈಲಾಸದಿಂದ ಯಾವಾಗ ಸ್ಥಗಿತಗೊಂಡಿತು ಎನ್ನುವುದು ಇಂದಿಗೂ ತಿಳಿದಿಲ್ಲ. ಈಗ ನಾವು ಸರಯುವನ್ನು ಕೇವಲ ಅಯೋಧ್ಯೆಯಲ್ಲಿ ನೋಡಬಹುದು. ಆದರೆ ಕೆಲವೊಂದು ಭೌಗೋಳಿಕ ಕಾರಣದಿಂದ ಸರಸ್ವತಿ ಮತ್ತು ಗೋಮತಿ ನದಿಯ ಹರಿವಿನಂತೆ ಸರಯೂ ನದಿಯ ಹರಿವು ಕೂಡ ನಿಂತಿರಬಹುದೆಂದು ಪರಿಗಣಿಸಲಾಗಿದೆ. ಭಗವಾನ್ ವಿಷ್ಣುವಿನ ಕಣ್ಣುಗಳ ಮೂಲಕ ಸರಯು ಕಾಣಿಸಿಕೊಂಡಿತೆಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಪ್ರಾಚೀನ ಕಾಲದಲ್ಲಿ ಹಯಗ್ರೀವ ಎನ್ನುವ ದೈತ್ಯನು ವೇದಗಳನ್ನು ಕದ್ದು ಸಮುದ್ರಕ್ಕೆ ಎಸೆದು ಅದೇ ಸಮುದ್ರದಲ್ಲಿ ತಾನೂ ಕೂಡ ಅಡಗಿಕೊಳ್ಳುತ್ತಾನೆ. ನಂತರ ಭಗವಾನ್ ವಿಷ್ಣು ಮತ್ಸ್ಯಾವತಾರವನ್ನು ತೆಗೆದುಕೊಂಡು ದೈತ್ಯ ರಾಕ್ಷಸನನ್ನು ಸಂಹಾರ ಮಾಡಿ ವೇದಗಳನ್ನು ಭಗವಾನ್ ಬ್ರಹ್ಮನಿಗೆ ಹಿಂದಿರುಗಿಸುತ್ತಾನೆ. ಆ ಸಂದರ್ಭದಲ್ಲಿ ಭಗವಾನ್ ವಿಷ್ಣುವಿನ ಕಣ್ಣುಗಳಿಂದ ಪ್ರೇಮಾಶ್ರು ಹರಿಯಿತು. ಬ್ರಹ್ಮನು ಆಗ ವಿಷ್ಣುವಿನ ಪ್ರೇಮಾಶ್ರುವನ್ನು ಮಾನಸ ಸರೋವರಕ್ಕೆ ಸೇರಿಸುವ ಮೂಲಕ ಭದ್ರಪಡಿಸಿದನು. ನಂತರ ಈ ನೀರನ್ನು ಮಹಾಪರಾಕ್ರಮಿ ವೈವಸ್ವತ್ ಮಹಾರಾಜನು ತನ್ನ ಬಾಣದ ಮೂಲಕ ಮಾನಸ ಸರೋವರದಿಂದ ಹೊರತೆಗೆದನು. ಈ ಜಲಧಾರೆಯನ್ನೇ ಸರಯೂ ನದಿ ಎಂದು ಕರೆಯಲಾಯಿತು. ಭಗೀರಥ ಮಹಾರಾಜನು ತನ್ನ ಪೂರ್ವಜರ ಒಳಿತಿಗಾಗಿ ಗಂಗಾಳನ್ನು ಭೂಮಿಗೆ ಕರೆತಂದು ಗಂಗಾ ಮತ್ತು ಸರಯೂ ನದಿಯ ಸಂಗಮ ಮಾಡಿದನು. ರಾಮನ ಜನ್ಮಭೂಮಿಯಾದ ಅಯೋಧ್ಯೆ ಉತ್ತರ ಪ್ರದೇಶದ ಸರಯೂ ನದಿಯ ಬಲದಂಡೆಯಲ್ಲಿದೆ. ಅಯೋಧ್ಯೆಯು ಹಿಂದೂಗಳ ಪ್ರಾಚೀನ ಮತ್ತು 7 ಪವಿತ್ರ ಯಾತ್ರಾ ಸ್ಥಳಗಳಲ್ಲಿ ಒಂದಾಗಿದೆ.
ಅಯೋಧ್ಯೆಯನ್ನು ಅಥರ್ವವೇದದಲ್ಲಿ ಈಶಪುರಿ ಎಂದು ವಿವರಿಸಲಾಗಿದೆ. ರಾಮಾಯಣದಲ್ಲಿ ಉಲ್ಲೇಖಿಸಿರುವಂತೆ ಭಗವಾನ್ ರಾಮನು ಸರಯೂ ನದಿಯಲ್ಲಿ ಜಲಸಮಾಧಿಯನ್ನು ತೆಗೆದುಕೊಳ್ಳುತ್ತಾನೆ. ರಾಮನು ಸರಯೂ ನದಿಯಲ್ಲಿ ಜಲಸಮಾಧಿಯನ್ನು ಆಯ್ದುಕೊಂಡಾಗ ಪರಶಿವನು ಕೋಪದಿಂದ ಸರಯೂವನ್ನು ಶಪಿಸಿದನು ಎಂದು ಉತ್ತರ ರಾಮಾಯಣದಲ್ಲಿ ಹೇಳಲಾಗಿದೆ. ಕೋಪದಲ್ಲಿ ಶಿವನು ಯಾರು ಸರಯೂ ನದಿಯಲ್ಲಿ ಸ್ನಾನ ಮಾಡುತ್ತಾರೋ ಅಥವಾ ಸರಯೂ ನದಿಯ ನೀರನ್ನು ಬಳಸಿದವರು ಪಾಪದ ಪಾಲುದಾರರಾಗುತ್ತಾರೆ ಎಂದು ಶಾಪವನ್ನು ನೀಡುತ್ತಾನೆ. ಶಾಪದಿಂದ ಚಿಂತೆಗೊಳಗಾದ ಸರಯೂ ನದಿಯು ಶಿವನ ಆಶ್ರಯವನ್ನು ಪಡೆದುಕೊಂಡು ನಡೆದ ಘಟನೆಯನ್ನು ವಿವರಿಸಿತು. ನಂತರ ಶಿವನ ಕೋಪವು ಕಡಿಮೆಯಾಯಿತು. ಆಗ ಶಿವನು ಸರಯೂ ನದಿಯಲ್ಲಿ ಸ್ನಾನ ಮಾಡಿದವರಿಗೆ, ನೀರನ್ನು ಬಳಸಿದವರಿಗೆ ಪಾಪ ಬರುವುದಿಲ್ಲ, ಆದರೆ ನಿನ್ನ ನೀರನ್ನು ಪೂಜೆಯಲ್ಲಿ ಬಳಸಲು ಸಾಧ್ಯವಿಲ್ಲವೆಂದು ತನ್ನ ಶಾಪವನ್ನು ಕಡಿಮೆ ಮಾಡಿದರು. ಸರಯೂ ನದಿಯನ್ನು ಅಯೋಧ್ಯೆ ತನಕ ಸರಯೂ ನದಿ ಎಂದು ಕರೆಯಲಾಗುತ್ತದೆ. ಆದರೆ ಅಯೋಧ್ಯೆಯ ನಂತರ ಸರಯೂ ನದಿಯನ್ನು ಘಾಗ್ರಾವೆಂದು ಕರೆಯಲಾಗುತ್ತದೆ. ಋಗ್ವೇದದಲ್ಲೂ ಉಲ್ಲೇಖಗೊಂಡಿರುವ ಸರಯೂ ನದಿಯು ಸುಮಾರು 160 ಕಿಲೋಮೀಟರ್ ಉದ್ದವನ್ನು ಹೊಂದಿದೆ. ರಾಮನ ಜನ್ಮಭೂಮಿಯ ಮೂಲಕ ನದಿಯು ಹಾದು ಹೋಗುವುದರಿಂದ ಇದನ್ನು ಅತ್ಯಂತ ಪವಿತ್ರ ನದಿ ಎಂದು ಉಲ್ಲೇಖಿಸಲಾಗಿದೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.